Hello friends, welcome to Shobha Creations. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಒಂದು ಆರಿ ಬ್ಲೌಸ್ ಡಿಸೈನ್ನ ನೋಡ್ತಾ ಇದ್ದೀವಿ. ನೋಡಿ, ಇದು ಒಂದು ಇದು ಒಂದು ನೇವಿ ಬ್ಲೂ ಕಲರ್ ಬ್ಲೌಸು. ಇದರಲ್ಲಿ ಇದು ನನ್ನ ಫ್ರೆಂಡಿಗೆ ಹಾಕ್ತಾ ಇರೋದು. ಅವರು ಈ ರೀತಿ ಡಿಸೈನ್ ಕೇಳಿದರು, ಅದಕ್ಕೋಸ್ಕರ ನಾನು ರೆಡಿ ಮಾಡ್ತಾ ಇದ್ದೀನಿ. ಅವರು ಇದೇ ಡಿಸೈನ್ ಸೇಮ್ ಡಿಸೈನ್ ಕೇಳಿದರು, ಅದಕ್ಕೋಸ್ಕರ ನಾನು ಈ ರೀತಿ ಟ್ರೇಸಿಂಗ್ ಪೇಪರ್ ರೆಡಿ ಮಾಡಿಕೊಂಡು ಈ ರೀತಿ ಹಾಕ್ತಾಯಿದ್ದೀನಿ. ನೀವು ನೋಡಿ ಟ್ರೈ ಮಾಡಿ. ಫಸ್ಟ್ ಇಲ್ಲಿ ನಾನು ಜರ್ದೋಸಿಯಲ್ಲಿ ಎಂಬೋಸ್ಡ್ ಲೀಫ್ ಸ್ಟಿಚ್ ಹಾಕ್ಕೊಳ್ತಾ ಇದ್ದೀನಿ. ಎರಡು ಸೈಡು ಎರಡು side leaf zardozi leaf filling stitch ಹಾಕ್ಕೊಳ್ತಾ ಇದ್ದೀನಿ. ಈ ಡಿಸೈನ್ನ ಬೇರೆಯವರ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಅವ್ರ ಹತ್ರದಿಂದ ಈ ಡಿಸೈನ್ ಸೆಲೆಕ್ಟ್ ಮಾಡಿ ನನಗೆ ಇದೇ ರೀತಿ ಡಿಸೈನ್ ಹಾಕ್ಕೊಡಿ ಅಂತ ಕೇಳಿದ್ರಿಂದ ನಾನು ಹಾಕ್ತಾಯಿದ್ದೀನಿ. ನೋಡಿ, ಜರ್ದೋಸಿ ಲೀಫ್ ಫಿಲ್ಲಿಂಗ್ ಸ್ಟಿಚ್ ಮುಗೀತು. ಈಗ ನಾನು ಒಂದು ಸಿಲ್ವರ್ ಕಲರ್ ಚಕ್ರಿ ತಗೊಂಡಿದ್ದೀನಿ, ಫ್ಲವರ್ ಚಕ್ರಿ ಥರ ಇದೆ ನೋಡಿ. ಅದರ ಸುತ್ತಲೂ ನಾನು ಒಂದು ಲೈನ್ ಶುಗರ್ ಬೀಡ್ ಕೊಡ್ತಾ ಇದ್ದೀನಿ. ಈಗ ಆ ಬ್ಲೂ ಕಲರಲ್ಲಿ ಒಂದು ಪರ್ಲ್ ಬೀಡ್ ಕೊಡ್ತಾ ಇದ್ದೀನಿ. ಬ್ಲೂ ಕಲರಲ್ಲಿ ಬೀಡ್ ಕೊಡ್ತಾ ಇದ್ದೀನಿ, ನಂಬರ್ ಫೋರ್ ಬೀಡ್ ಅದು. ಇದು ಗೋಲ್ಡನ್ ಕಲರ್ ಬೀಡು, ಇದು ನಂಬರ್ ಫೋರ್ ಬೀಡು. ಒಂದು ಲೈನ್ ಕೊಟ್ಟೆ. ಈಗ ಮೇಲೆ ಒಂದು line pearl bead, white colour pearl bead ಒಂದು ಲೈನ್ ಕೊಡ್ತಾ ಇದ್ದೀನಿ. ಅಷ್ಟೇ ಫ್ರೆಂಡ್ಸ್, ಇದು ಮುಗೀತು. ಇದರಲ್ಲಿ ಜರ್ದೋಸಿ ವರ್ಕ್ ಮಾತ್ರನೇ ತುಂಬ ಟೈಮ್ ಹಿಡಿಯುತ್ತೆ. ಈಗ ನಾನು ಆ ಲೀಫ್ ಸ್ಟಿಚ್ ಹಾಕಿದ್ನಲ್ಲ, ಅದ್ರ ಒಳಗಡೆ navy blue colour thread silk thread ತಗೊಂಡು ಲಾಂಗ್ ಫ್ರೆಂಚ್ ನಟ್ ಹಾಕಿ ನೋಡಿ, ಆ ಸೆಂಟ್ರಲ್ಲಿ ಒಂದು ಸಣ್ಣ ಜರ್ದೋಸಿ ಕಟ್ ಮಾಡಿ ಹಾಕಿ ಒಂದು ಪರ್ಲ್ ಬೀಡ್ ಕೊಟ್ಟಿದ್ದೀನಿ, ನಂಬರ್ ಫೋರ್ ಪರ್ಲ್ ಬೀಡ್ ಕೊಟ್ಟಿದ್ದೀನಿ. ಇದು ಇಷ್ಟೇ ಬ್ಲೌಸ್ ಫುಲ್ಲಾಗಿ ಇದು ಈ ಡಿಸೈನ್ ಮಾತ್ರನೇ ಬರುತ್ತೆ. ಸ್ಲೀವ್ಗೆ, ಫ್ರಂಟ್ಗೆ, ಬ್ಯಾಕ್ ಬ್ಯಾಕ್ ನೆಕ್ ಎಲ್ಲದಕ್ಕೂ ಇದೇ ಸೇಮ್ ಡಿಸೈನೇ ಇರುತ್ತೆ. ನೋಡಿ, ಮತ್ತೆ ಇನ್ನೊಂದು ಫ್ಲವರ್ ನಾನು ಹಾಕಿ ತೋರಿಸ್ತಾ ಇದ್ದೀನಿ.
ಎರಡು ಫ್ಲವರ್ ಮಾತ್ರ ನಾನು ನಿಮಗೆ ಈ ವಿಡಿಯೋದಲ್ಲಿ ಹಾಕಿ ತೋರಿಸ್ತೀನಿ. ಬಿಗಿನರ್ಸು ನೀವು ಕೂಡ ನೋಡಿ ಟ್ರೈ ಮಾಡಿ. ಇವರು ನನ್ನ ಯೂಟ್ಯೂಬ್ ಫ್ರೆಂಡು. ನಾನು ಅವ್ರ ಹತ್ರನೇ ಕೇಳಿದ್ದೆ, ನಿಮಗೆ ಯಾವುದಾದ್ರೂ ಡಿಸೈನ್ ಹಾಕಬೇಕು ಅನ್ನೋ ಐಡಿಯಾ ಇದ್ದರೆ ನನಗೆ ಡಿಸೈನ್ ಕಳಿಸಿ, ನಾನು ಹಾಕ್ಕೊಡ್ತೀನಿ ಅಂತ ಕೇಳಿದ್ದೆ. ಅವರು ಬೇರೆಯವರ ಇನ್ಸ್ಟಾ ಪೇಜಲ್ಲಿ ಚೆಕ್ ಮಾಡಿ ಈ ರೀತಿ ಡಿಸೈನ್ ಹಾಕಿ ಅಂತ ಹೇಳಿ ನನಗೆ ಫೋಟೋ ಸೆಂಡ್ ಮಾಡಿದರು. ಸೊ ಅದಕ್ಕೋಸ್ಕರ ನಾನು ಅದೇ ಡಿಸೈನ್ನೇ ಹಾಕ್ತಾಯಿದ್ದೀನಿ. ಆದರೂ ಡಿಸೈನ್ ನೋಡೋಕೆ ತುಂಬ ಚೆನ್ನಾಗಿತ್ತು. ನಾನು ಸ್ವಲ್ಪ ಡಿಸೈನ್ಸ್ ಕಳಿಸ್ದೆ, ಆದರೆ ಅವ್ರು ಸ್ವಲ್ಪ ಡಿಫ್ರೆಂಟಾಗಿ ಸೆಲೆಕ್ಟ್ ಮಾಡಿದರು. ನನಗೆ ತುಂಬ ಇಷ್ಟ ಆಗಿದೆ ಈ ಡಿಸೈನು. ನೋಡ್ತಾ ಇರ್ಬೋದು, ನಾನು ಎಲ್ಲ ಬ್ಲೌಸಲ್ಲೂ ಸ್ಟಾರ್ಟಿಂಗಲ್ಲಿ ಫಸ್ಟು ಜರಿ ಥ್ರೆಡ್ಡಲ್ಲಿ ಫಸ್ಟು ಮೂರು ಲೈನ್ ಹಾಕಿ, ಆಮೇಲೆ ಶುಗರ್ ಬೀಡು, ಆಮೇಲೆ ಬೀಡ್ಸು, ಪರ್ಲ್ ಬೀಡು, ನಾರ್ಮಲ್ ಬೀಡು ಆ ರೀತಿ ಕೊಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೆ. ಇವರು ಈ ರೀತಿ ಸೆಲೆಕ್ಟ್ ಮಾಡಿದರು. ಸೊ ಈ ಡಿಸೈನ್ ತುಂಬ ಸೂಪರಾಗಿದೆ. ಓಕೆ ಫ್ರೆಂಡ್ಸ್, ನೋಡಿ ಫುಲ್ ಫಿನಿಶ್ ಆದರೆ ಈ ರೀತಿ ಇರುತ್ತೆ. ಇದು ಬ್ಯಾಕ್ ನೆಕ್ ನಾನು ನಿಮಗೆ ತೋರಿಸ್ತಾ ಇರೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ. ನೀವು ಮೊದಲಾಗಿ ನನ್ನ ವೀಡಿಯೋಸ್ನ ನೋಡ್ಬೋದು. Thank you for watching.